ನಿಮ್ಮ ನಿಜವಾದ ಸ್ವವನ್ನು ಪುನಃ ಕಂಡುಕೊಳ್ಳಿ, ಸಾಮಾಜಿಕ ನಿರೀಕ್ಷೆಗಳನ್ನು ಮರೆಯಿರಿ ಮತ್ತು ನಿಮ್ಮದೇ ಆದ ಗುರುತನ್ನು ನಿರ್ಮಿಸಿ. ಖೋಟಾ ಗುರುತುಗಳನ್ನು ಬಿಟ್ಟು ನಿಜವಾದ ಸ್ವವನ್ನು ಮತ್ತು ಅರ್ಥಪೂರ್ಣ ಗುರಿಗಳನ್ನು ಅನ್ವೇಷಿಸಿ. ಹಲವರು ಜೀವನದ ವಿಭಿನ್ನ ಪಾತ್ರಗಳನ್ನು ಸ್ವೀಕರಿಸುವ ಮೂಲಕ ತಮ್ಮ ನಿಜವಾದ ಗುರುತನ್ನು ಕಳೆದುಕೊಳ್ಳುತ್ತಾರೆ, ಇದರಿಂದ ಅತೃಪ್ತಿ ಉಂಟಾಗುತ್ತದೆ. ಇದನ್ನು ಮರೆಯಲು ನಿಮ್ಮ ಪ್ರಸ್ತುತ ಗುರಿಗಳು ಮತ್ತು ಕನಸುಗಳ ಪಟ್ಟಿ ಮಾಡಿ, ಅವುಗಳ ಮೂಲಗಳು ಮತ್ತು ಪ್ರಸ್ತುತತೆಯನ್ನು ವಿಶ್ಲೇಷಿಸಿ. ಸಾಮಾಜಿಕ ಮಾನದಂಡಗಳನ್ನು ಮೀರಿ ನಿಮ್ಮದೇ ಆದ ಯಶಸ್ಸಿನ ವ್ಯಾಖ್ಯಾನವನ್ನು ಕಂಡುಕೊಳ್ಳಿ. ನಿಮ್ಮ ಹಳೆಯ ಆಸೆಗಳನ್ನು ಪರಿಶೀಲಿಸಿ. ಉದಾಹರಣೆಗೆ, ನಾನೊಬ್ಬ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಆಗಬೇಕು ಎಂಬ ಆಸೆ ಸಮಾಜದ ಪ್ರಭಾವವನ್ನು ಗುರುತಿಸಲು. ಬಾಹ್ಯ ಅಭಿಪ್ರಾಯಗಳನ್ನು ತೊರೆದು ನಿಮ್ಮ ನಿಜವಾದ ಇಚ್ಛೆಗಳನ್ನು ಅರಿಯಲು ಮೂರು ಹಂತದ ಪ್ರಕ್ರಿಯೆಯನ್ನು ಅನುಸರಿಸಿ. ಆತ್ಮಶಂಕೆಯನ್ನು ದೂರಮಾಡಿ, ಹೊಸ ಅನುಭವಗಳನ್ನು ಸ್ವೀಕರಿಸಿ. ಹಲವರು ಹೊಸದನ್ನು ಪ್ರಯತ್ನಿಸುವ ಭಯದಿಂದ ಹಿಂದೆ ಸರಿಯುತ್ತಾರೆ, ಯಶಸ್ವಿಯಾಗಲು ಸಾಧ್ಯವಿಲ್ಲ ಎಂಬ ತಪ್ಪು ನಂಬಿಕೆಯಿಂದ. ತಿಂಗಳಿನ ಒಳಗೆ ಎಂಟು ವಿಭಿನ್ನ ಅನುಭವಗಳನ್ನು ಖಾದಿ ಒಪ್ಪಿಕೊಂಡರೆ ನಿಮ್ಮ ಕಲಿಕೆ ಮತ್ತು ಆತ್ಮಾನ್ವೇಷಣೆಯ ಪ್ರಕ್ರಿಯೆಯನ್ನು ವೇಗಗೊಳಿಸಬಹುದು. ಅನಿಭವಿ ಎಂದು ಕರೆಯುವುದು ಅರ್ಹತೆ ಇಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಾರದು. ನೀವು ಯಾವುದನ್ನು ಇಷ್ಟಪಡುವಿರಿ ಅಥವಾ ಇಷ್ಟಪಡುವುದಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ವೈಯಕ್ತಿಕ ಇಚ್ಛೆಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಹೊಸ ಅನುಭವಗಳಲ್ಲಿ ತೊಡಗಿಸಿಕೊಂಡರೆ ನೀವು ಇಂದಿಗೂ ಅರಿಯದ ನಿಮ್ಮ ಸಾಮರ್ಥ್ಯಗಳನ್ನು ಪತ್ತೆ ಮಾಡಬಹುದು. ಸ್ಪರ್ಧೆಯು ವೈಯಕ್ತಿಕ ಬೆಳವಣಿಗೆ ಮತ್ತು ಸಕಾರಾತ್ಮಕ ಪ್ರಭಾವಕ್ಕೆ ಸಹಾಯಕವಾಗಬಹುದು. ಮೊದಲು ಗೆಲುವೇ ಗುರುತನ್ನು ನಿರ್ಧಾರ ಮಾಡುತ್ತಿತ್ತು, ಆದರೆ ಈಗ ಕಲಿಯುವಿಕೆ ಮತ್ತು ಅನುಭವದ ಆನಂದವೇ ಮುಖ್ಯ. ಸ್ಪರ್ಧೆಯು ತಟಸ್ಥ ನ್ಯೂಟ್ರಲ್ ವಾಗಿರುತ್ತದೆ. ಅದನ್ನು ನಾವು ಹೇಗೆ ನೋಡುವೆವು ಎಂಬುದರ ಮೇಲೆ ಅದು ಹಿತಕರವೇ ಅಥವಾ ನಕಾರಾತ್ಮಕವೇ ಎಂಬುದು ನಿರ್ಧಾರವಾಗುತ್ತದೆ. ಧ್ಯಾನದ ಅವಧಿಗಿಂತ ಅದರ ಆಳಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಿ. ಬೌದ್ಧ ಸನ್ಯಾಸಿಗಳು ಧ್ಯಾನದ ಗುಣಮಟ್ಟವನ್ನು ಮುಖ್ಯವಾಗಿ ಪರಿಗಣಿಸುತ್ತಾರೆ, ಅವಧಿಗಿಂತ.
ಸ್ನೇಹಿತರೊಂದಿಗೆ ರಚನಾತ್ಮಕ ಸ್ಪರ್ಧೆಯು ಪರಸ್ಪರ ಬೆಂಬಲ ಮತ್ತು ಸಹಕಾರವನ್ನು ಉತ್ತೇಜಿಸಬಹುದು. ವರ್ತಮಾನ ಕ್ಷಣದಲ್ಲಿ ನೆಲೆಸಿ, ಸೃಜನಶೀಲತೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸಿ. ಭವಿಷ್ಯದ ಬಗ್ಗೆ ಹೆಚ್ಚು ಯೋಚನೆಯು ಪ್ರಸ್ತುತ ಜೀವನದ ಸಮಾಧಾನ ಮತ್ತು ಕಾರ್ಯಕ್ಷಮತೆಯನ್ನು ಹಿಂಸಬಹುದು. ಬಹುಪಾತ್ರ ಮಲ್ಟಿಟಾಸ್ಕಿಂಗ್ ಒಂದು ಸುಳ್ಳು ನಂಬಿಕೆ. ನಿಜವಾದ ಉತ್ಪಾದಕತೆ ಏಕಕಾಲದಲ್ಲಿ ಒಂದೇ ಕಾರ್ಯದ ಮೇಲೆ ಗಮನ ಕೇಂದ್ರೀಕರಿಸುವುದರಿಂದ ಸಾಧ್ಯ. ಇತರರೊಂದಿಗೆ ಹೋಲಿಕೆ ಮಾಡದೆ ನಿಮ್ಮ ಸ್ವಂತ ಪಯಣಕ್ಕೆ ಒತ್ತು ನೀಡಿರಿ. ಪ್ರತಿ ವ್ಯಕ್ತಿಯ ಪಥ ಮತ್ತು ಸಮಯಸಾರಿಯು ವಿಭಿನ್ನವಾಗಿರುತ್ತದೆ. ಇತರರ ಯಶಸ್ಸಿನೊಂದಿಗೆ ನಿಮ್ಮನ್ನು ಹೋಲಿಸಬೇಡಿ. ವೈಯಕ್ತಿಕ ಗುರಿಗಳು ಮತ್ತು ಶಕ್ತಿಗಳನ್ನು ಗುರುತಿಸುವುದು ಜೀವನದಲ್ಲಿ ಉದ್ದೇಶ ಮತ್ತು ಅರ್ಥವನ್ನು ಕಂಡುಕೊಳ್ಳಲು ಅವಶ್ಯಕ.